ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ stock market ಭಾಳ ಇರ್ತೈತಂತ ಅನುಮಾನ ಇತ್ತ. ಬಟ್ ವೀಕ್ಷಕರೇ, ಅನುಮಾನ ಅಷ್ಟೇನು ನಮ್ಮ stock market ಇವತ್ತು ಏರಿಲ್ಲ. ನೋಡ್ಬೋದು ನೀವು, ಸೆನ್ಸೆಕ್ಸ್ ಇವತ್ತು 1.77% ಏರೈತಿ. ನಿಫ್ಟಿನೂ ನೋಡ್ಬೋದು 1.92% ಏರೈತಿ ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು 1.52% ಏರೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ, ಎಲ್ಲಾರ್ದು ತಲೆಯಾಗ ಏನಿತ್ತಂತಂದ್ರೆ 2ರಿಂದ 3%ಕ್ಕಿಂತ ಹೆಚ್ಚು ಇರ್ತೈತಂತ ಅನುಮಾನ ಇತ್ತ. ಬಟ್ ಇಲ್ಲಿ ನೋಡ್ರೆ ಮೂರು ಇಂಡೆಕ್ಸ್ ಬರೇ 1.5%ಕ್ಕಿಂತ ಅಷ್ಟ ಸ್ವಲ್ಪ ಹೆಚ್ಚ ಏರ್ಯಾವ. ಇದು ಒಂದು ವೀಕ್ಷಕರೇ ನೆಗೆಟಿವ್ ಪಾಯಿಂಟ್ ಆತ. ಬಟ್ ವೀಕ್ಷಕರೇ, ಅದೇ ಥರ ಆಗ್ತೈತಂತ ನನಗೂ ಅನ್ಸೆ ಬಿಟ್ಟಿತ್ತ. ಯಾಕಂತಂದ್ರೆ ನೀವು ನಮ್ಮ stock market ಬೀಳೋದ್ ಮುಂದೆ ನೋಡಿರ್ಬೋದು. ನಮ್ಮ ಸ್ಟಾಕ್ ಮಾರ್ಕೆಟನ್ನು ಬೇರೆ ದೇಶ ಸ್ಟಾಕ್ ಮಾರ್ಕೆಟಿಗೆ ನಾವು ಕಂಪೇರ್ ಮಾಡ್ರೆ ಬೀಳೋದನ್ನು ಭಾಳ ಸ್ಲೋ ಬಿದ್ದಿದ್ದು ನಾವು. ಅಣ್ಣನ ವೀಕ್ಷಕರೇ, ಏರೋದನ್ನು ಈಗ ಭಾಳ ಕಡಿಮೆನೇ ಇರವಿ. ಇದು ವೀಕ್ಷಕರೇ ಸ್ಟಾಕ್ ಮಾರ್ಕೆಟದ ಕಾನ್ಸೆಪ್ಟ್ ತಿಳ್ಕೊಂಬಿಡ್ರಿ. ಎಷ್ಟು ವೀಕ್ಷಕರೇ ಸ್ಪೀಡ್ಲೆ ಮಾರ್ಕೆಟ್ ಬೀಳ್ತೈತಿ ಅಷ್ಟು ಸ್ಪೀಡ್ಲೆ ರಿಕವರ್ ತೋರಿಸ್ತೈತಿ. ಎಷ್ಟು ಕಡಿಮೆ ಸ್ಲೋಲಿ ಬೀಳ್ತೈತಿ ನಮ್ಮ ಮಾರ್ಕೆಟ್ ಅಷ್ಟು ಕಡಿಮೆನಾಗ ವೀಕ್ಷಕರೇ ರಿಕವರ್ ತೋರಿಸ್ತೈತಿ. ಅದ ಕಾರಣನೂ ಬೇರೆ ದೇಶಕ್ಕೆ ಕಂಪೇರ್ ಮಾಡ್ರೆ ನಾವು ಭಾಳ ಕಡಿಮೆ ಬಿದ್ದಿದ್ದು ಅನ್ನೋದನ್ನ ನಾವು ಭಾಳ ಕಡಿಮೆ ರಿಕವರ ತೋರ್ಸೇವಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇವತ್ತು ಮಾರ್ಕೆಟ್ ನಮ್ಮದು ಭಾಳ ಏರೋ ಚಾನ್ಸಸ್ಸನ್ನು ಹೆಚ್ಚಿತ್ತ. ಮತ್ತೊಂದು ಏನಾತಂತಂದ್ರೆ ನೆಗೆಟಿವ್ ಪಾಯಿಂಟ್ ಬಂತ, ಅದೇನಂತಂದ್ರೆ tariff. ಈ tariff ಬಗ್ಗೆ ವಿಡಿಯೋ ಮಾಡಿ ನನಗೂ ಬೇಸರ ಐತಿ. ಬಟ್ ವೀಕ್ಷಕರೇ, ಏನು ಮಾಡಾಕನ ಬರಂಗಿಲ್ಲ. ಡೊನಾಲ್ಡ್ ಟ್ರಂಪ್ ಅವ್ರು ಆ ಥರ ನ್ಯೂಸ್ಗಳು ಡೈಲಿ ಬಿಡಾತಾರ ಅಣ್ಣ, ನಾ ಹೇಳಬೇಕಾಗ್ತೈತಿ. ಮತ್ತೊಂದು ನ್ಯೂಸ್ ಬಂತ, ಅದೇನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಚೀನಾ ಮ್ಯಾಗ ಮೊದಲ 125% tariff ಹಚ್ಚಿರ. ಅದನ್ನು ಈ ವೀಕ್ಷಕರೇ ಮತ್ತೆ ಚೇಂಜ್ ಮಾಡಿ ಮತ್ತೆ ಅದಕ್ಕೆ 20% ಆ್ಯಡ್ ಮಾಡಿರ. ಮತ್ತೆ ಈಗ ಎಷ್ಟು ಹಚ್ಚಿರ ಅಂತಂದ್ರೆ ಚೀನಾ ಮ್ಯಾಗ ಡೊನಾಲ್ಡ್ ಟ್ರಂಪ್ ಅವರ tariff 145% ಹಚ್ಚಿರ. ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ್ರಿ. ಅದ್ರಲ್ಲೇ ಚೀನಾ ಅನ್ಸ್ತೈತಿ, ಚೀನಾ ಮತ್ತು USA ಕಡೆ ಏನ್ರಿ ವೀಕ್ಷಕರೇ ಮಾತುಕತೆ ಮಾಡ್ತೈತಂತ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಅನ್ಸಿತ್ತ. ಬಟ್ ಚೀನಾ ವೀಕ್ಷಕರೇ ಬಗ್ಲಿಲ್ಲ. ಚೀನಾ ಏನು ಮಾಡಿತ್ತಂತಂದ್ರೆ ಮತ್ತು USA ಮ್ಯಾಗ 85% tariff ಹಚ್ಚಿದ ಮೊದಲ ಅದನ್ನು ವೀಕ್ಷಕರೇ ಚೇಂಜ್ ಮಾಡಿ ಈಗ ಚೀನಾನು USA ಮ್ಯಾಗ 125% tariff ಹಚ್ಚಿತ. ಅನಾನ ಜಗತ್ತದ ಎರಡು ದೊಡ್ಡ ದೇಶಗಳ tariff ವಾರ್ ನಡ್ದೇವತ್ರಿ ಇವ್ರು ಎರಡರ ನಡಕ. ಅನಾನ ವೀಕ್ಷಕರು, ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಅದ ಕಾರಣ ನಿನ್ನೆ ದಿನಾನು ನೋಡಿರ್ಬೋದು ನೀವು US market ಭಾಳ ಏರಿಕೆಲ್ಲ ಐತೆ. ನಿನ್ನೆ ದಿನ ನೋಡ್ಬೋದು ನ್ಯಾಸ್ಡ್ಯಾಗ 4%ಕ್ಕಿಂತ ಹೆಚ್ಚು ಬಿದ್ದಿತ್ತು. S&P 500 ನೋಡ್ಬೋದು ನೀವು 3%ಕ್ಕಿಂತ ಹೆಚ್ಚು ಬಿದ್ದಿತ್ತು, 3.46% ಬಿದ್ದೈತ್ರಿ ವೀಕ್ಷಕರೇ. ಮತ್ತೊಂದು ಏನಂತಂದ್ರೆ ಮೊನ್ನೆ ದಿನ US market ಭಾಳ ಏರಿತ್ರಿ. ನ್ಯಾಸ್ಡ್ಯಾಗ 10%ಕ್ಕಿಂತ ಹೆಚ್ಚಿರಿತ್ತ. ಅಣ್ಣನ ಮಾರ್ಕೆಟ್ ಭಾಳ ಏರಿದ್ರಿಂದ ಯಾರ್ಯಾರಿಗೆ ಹೆಚ್ಚು ಪ್ರಾಫಿಟ್ ಇರ್ತೈತಿ ಅವರ ಪ್ರಾಫಿಟ್ ಬುಕ್ ಮಾಡ್ಕೋತಾರ. ಮತ್ತು ಒಬ್ರೊಬ್ರು ಇನ್ವೆಸ್ಟರ್ ಇರ್ತಾರೆ, ಅಂಜಿರ್ತಾರೆ ಅವ್ರೇನು ಮಾಡ್ತಾರೆ ಅಂತಂದ್ರೆ ಮಾರ್ಕೆಟ್ ಇಲ್ಲಿಂದ ಸ್ವಲ್ಪ ಏರ್ಲಿ ನಾ ಎಕ್ಸಿಟ್ ಆಗ್ತೀನಿ ಹಂಗೆ ಹಿಂಗೆ ಅಂತ ಕುಂತಿರ್ತಾರಲ್ಲ ರೀ, ಅದನ್ನು ಮಾರ್ಕೆಟ್ ಏರನ್ನ ಅವ್ರು ಎಕ್ಸಿಟ್ ತೊಗೊಂಡ್ರೆ ಅದ ಕಾರಣ ನಿನ್ನೆ ದಿನ US market ಸ್ವಲ್ಪ ಬಿದ್ದು ಅದ ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗೂ ಕಾಣಿತ. ಅಣ್ಣನ ನಮ್ಮ stock market ಭಾಳ ಇರೋ ಚಾನ್ಸಸ್ ಇತ್ತ. ಬಟ್ ನಿನ್ನೆ ದಿನ US ಮಾರ್ಕೆಟನ್ನು ಅಷ್ಟು ಚಲೋ ಪರ್ಫಾರ್ಮ್ ಮಾಡಲಿಲ್ಲ. ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರು ಚೀನಾದ tariff ವಾರ್ ಏನು ನಡೆದಿದ್ದ ನಿಮಗೆ ಗುರ್ತನೇ ಐತಿ. ಅದು ಒಂದು ಕಾರಣದಿಂದ ಇವತ್ತು ನಮ್ಮ stock market ಏರಿತ್ತ. ಬಟ್ ಎಷ್ಟು ಅನುಮಾನ ಇತ್ತ ಅಷ್ಟೇನ ಇರಲಿಲ್ಲ. ಮತ್ತೊಂದು ಏನಂತಂದ್ರೆ ವೀಕ್ಷಕರು, ಇವತ್ತು ಗ್ಲೋಬಲ್ ಮಾರ್ಕೆಟನ್ನು ಅಷ್ಟೇನು ಚಲೋ ಇಲ್ಲ, ಇದು ವೀಕ್ ಇದ್ದು. ಜಪಾನದ ಇಂಡೆಕ್ಸ್ ನೋಡ್ರ ನಿಕಾಯಿ 3%ಕ್ಕಿಂತ ಹೆಚ್ಚು ಬಿದ್ದೈತ್ರಿ. ನೋಡ್ಬೋದು ಉಳ್ದಿದ್ದು ಎಲ್ಲ ಮಾರ್ಕೆಟನ್ನು ನೀವು. ಸಿಂಗಾಪುರ್ ಮಾರ್ಕೆಟನ್ನು ಭಾಳ ಬಿದ್ದೈತಿ.
ಯುರೋಪ್ ಮಾರ್ಕೆಟನ್ನು ವೀಕ್ಷಕರೇ ಬಿದ್ದಾವ, ಬಟ್ ಅಷ್ಟೇನು ಬಿದ್ದಿಲ್ಲ, ಅಂದ್ರೂ ನೆಗೆಟಿವ್ನ ಇದಾವ. ಇದೆಲ್ಲ ಪರಿಣಾಮದಿಂದ ಗ್ಲೋಬಲ್ ಮಾರ್ಕೆಟದ್ದು ಪರಿಸ್ಥಿತಿ ಅಷ್ಟೇ ಸರಿ ಇಲ್ಲ ಐತ. ನಾನು ನಮ್ಮ stock market ಇವತ್ತು ಅನುಮಾನಕ್ಕಿಂತ ಸ್ವಲ್ಪ ಕಡಿಮೆ ಏರೈತಿ. ಮತ್ತೊಂದನ್ನು ಏನಂತಂದ್ರೆ ವೀಕ್ಷಕರು, ಇವತ್ತು ನಮ್ಮ stock market ಅಷ್ಟು ಒಮ್ಮೆ ಯಾಕೆ ಇರಲಿಲ್ಲ ಅಂತಂದ್ರೆ IT index. IT index ಇವತ್ತು ಭಾಳ ಏರೋ ಚಾನ್ಸಸ್ ಐತಂತ ಎಲ್ಲರಿಗೂ ಅನ್ಸಿತ್ತು. ಯಾಕಂತಂದ್ರೆ ಮೊನ್ನೆ ದಿನ US market ಭಾಳ ಇರೈತ್ರಿ. US ದೇನು ನ್ಯಾಸ್ಡ್ಯಾಕ್ ಇಂಡೆಕ್ಸ್ ಐತಿದ, IT index ಅಂತೀವಿ ನಾವು ಅದಕ್ಕೆ, ಅದು 10%ಕ್ಕಿಂತ ಹೆಚ್ಚಿರಿತ್ತ. ಬಟ್ ನಮ್ಮ ದೇಶದ ನೋಡ್ಬೋದು ನೀವು IT index, Nifty IT ನೋಡ್ರೆ ನಾವು 0.69% ಅಷ್ಟೇ ಇರೈತ್ರಿ. ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ್ರಿ. ಯಾಕೆ IT index ಇರಲಿಲ್ಲ ಅಂತಂದ್ರೆ TCS. ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ IT company TCS the ನಿನ್ನೆ ದಿನ Q4 the result ಬಂತ. ರಿಸಲ್ಟ್ ಎಷ್ಟು ಅನುಮಾನ ಇತ್ತು ಎಕ್ಸ್ಪರ್ಟ್ಗಳದ, ಅಷ್ಟು ಅನುಮಾನ ಅಷ್ಟು ಬರಲಿಲ್ಲ. ನಾನು ಅದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಅದ ಕಾರಣ ನೋಡಿರ್ಬೋದು ನೀವು ಇವತ್ತು TCS stock price 0.26% ಬಿದ್ದೈತಿ. ಅದು ಒಂದು ಕಾರಣದಿಂದ ಇವತ್ತು IT index ಭಾಳ ಇರಲಿಲ್ಲ. IT index ವೀಕ್ಷಕರಿಗೆ ನಮ್ಮ ನಿಫ್ಟಿನಾಗ ಭಾಳ ಕಾಂಟ್ರಿಬ್ಯೂಟ್ ಮಾಡ್ತೈತಿ. IT ಇಂಡೆಕ್ಸನ್ನು ಅಷ್ಟು ಇರಲಿಲ್ಲ. ಅದ ಕಾರಣನೂ ನೋಡ್ಬೋದು ವೀಕ್ಷಕರು, ಇವತ್ತು ನಿಫ್ಟಿ 1.92% ಅಷ್ಟೇ ಇರೈತಿ. ವೀಕ್ಷಕರೇ, ಇವೆಲ್ಲ ಕಾರಣದಿಂದ ಇವತ್ತು ನಮ್ಮ ಮಾರ್ಕೆಟ್ ಎಷ್ಟು ಏರ್ಬೇಕಂತ ಇತ್ತು ಅಷ್ಟೇ ಇರಲಿಲ್ಲ. ಈಗೇನು ಹಾಲಿಡೇಗಳು ಇದಾವೆ ವೀಕ್ಷಕರೇ, ಮಂಡೇನು ಹಾಲಿಡೇ ಐತಿ, ಅನ್ನಾನ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಮೇನ್ ಏನಂತಂದ್ರೆ ಏನೀಗ ಗ್ಲೋಬಲ್ನೇ ಅನ್ಸರ್ಟನಿಟಿ ನಡೆದೈತಿ, ಅದು ಇನ್ನೂ ವೀಕ್ಷಕರೇ ಕಂಟಿನ್ಯೂನ ಐತಿ. ಇನ್ನೂ ಒಂದು ಚಲೋ ನಿರ್ಧಾರಕ್ಕೆ ಬಂದಿಲ್ಲ. tariff ವಾರನು ಸ್ಟಾರ್ಟ್ ಐತಿ. ಮತ್ತು ಈಗ ನಮ್ಮ ದೇಶಗಳ ಮ್ಯಾಗ ಏನು tariff ಪಾಸ್ ಮಾಡ್ಯಾರ, ಅದು ಬರೀ 90 ಡೇಸ್ ಸಂಬಂಧ ಐತಿ. 90 ಡೇಸಾಗ ನಾ ಮುಂದೇನ ಅದು ಮಾರ್ಕೆಟ್ಗೆ ಇನ್ನೂ ಕ್ಲಿಯರ್ ವ್ಯೂ ಇಲ್ಲ. ಅದ ಕಾರಣ ವೀಕ್ಷಕರೇ, ಈಗ ಮೇನ್ ಕಣ್ಣು ಅಂತಂದ್ರೆ Q4 ರಿಸಲ್ಟ್ಗಳ ಮ್ಯಾಗ ಇರ್ತೈತಿ. Q4 ರಿಸಲ್ಟ್ಗಳು ಚಲೋ ಬಂದ್ರೆ ಹಂಗೆ, ಚಲೋ ಬರಲಿಲ್ಲ ಅಂತಂದ್ರೆ ನಮ್ಮ stock market ಪರಿಸ್ಥಿತಿ ಇದೇ ಥರ ಇರ್ತೈತಿ. ವೀಕ್ಷಕರೇ, ನೀವು ಒಬ್ಬರು ಲಾಂಗ್ ಟರ್ಮ್ ಹೂಡಿಕೆದಾರರು ಇದ್ರೆ ಅಂಜಾಕೋಬೇಡ್ರಿ. ಶಾರ್ಟ್ ಟರ್ಮ್ನಾಗ ಮಾರ್ಕೆಟ್ ಈ ಥರ ಏರಿಳಿತ ಆಗೇ ಆಗ್ತಿರ್ತೈತಿ, ಬಟ್ ಲಾಂಗ್ ಟರ್ಮ್ಗೆ ಚಲೋ ರಿಟರ್ನನ್ನು ನಿಮ್ಗೆ ಕೊಡ್ತೈತಿ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.